ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ 10th ಎಪಿಸೋಡಿನ promo ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಪ್ರೋಮೋ ಮಾತ್ರ ಸಖತ್ತಾಗಿತ್ತು, ನೆಕ್ಸ್ಟ್ ಲೆವೆಲ್ಲು. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ನಮ್ಮ ತುಳುನಾಡಿನ ಹುಡುಗಿ, ನಮ್ಮ ಮಂಗಳೂರಿನ ಬೆಡಗಿ, ಉಡುಪಿ ಹುಡುಗಿ ರಕ್ಷಿತಾ. ನಮ್ಮ ರಕ್ಷಿತಾ ಯಾರಿಗೂ ಕಮ್ಮಿ ಇಲ್ಲ, ನಾನೇನು ನಿನಗಿಂತ ಆಯ್ತಾ ಕಮ್ಮಿ ಇಲ್ಲ ಅನ್ನೋದನ್ನ ಜಾನ್ವಿ ಅವರಿಗೆ ಮುಟ್ ನೋಡ್ಕೊಳೋ ರೀತಿ ಆಯ್ತಾ ಕ್ವಶನ್ ಕೇಳಿದ್ರು. ನಿಜವಾಗ್ಲೂ ಆಯ್ತಾ ರಕ್ಷಿತಾ ಕೇಳುವಂತಹ ಕ್ವಶನ್ನಿಗೆ ಜಾನ್ವಿ ಹತ್ರ ಉತ್ತರನೇ ಇಲ್ಲ. ಓಕೆ, ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಈ ಪ್ರೋಮೋ ಬಂದ್ಬಿಟ್ಟು ನಾಮಿನೇಷನ್ಗೆ ಸಂಬಂಧಪಟ್ಟಂತಹ ಪ್ರೋಮೋ. ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯ, ಗಿಲ್ಲಿ ನಟ ಕಾವ್ಯ ಅವರ ಆಯ್ಕೆ ನಾಮಿನೇಷನ್ಗೆ ಜಾನ್ವಿ ಏನು ರೀಸನ್ ಕೊಡ್ತಿದ್ದಾರೆ ನಮ್ಮ ಗಿಲ್ಲಿ ನಟನು ಮತ್ತು ಕಾವ್ಯ ಅಂದರೆ, ನೀವು ತುಂಬ ಓವರಾಗಿ ಮಾಡ್ತೀರ, ನಮ್ಗೆ ಇಷ್ಟ ಆಗ್ತಿಲ್ಲ ಅನ್ನೋದನ್ನ ಕಾರಣ ಕೊಡ್ತಾ ಇದ್ದಾರೆ. ಆ ಕಡೆಯಿಂದ ಜಾನ್ವಿ ಅವರು ನೀನು ಏನೇನು ಮಾಡ್ತೀಯ ಅಂತ ನನಗೆ ಗೊತ್ತು ಅಂತೇಳಿ ಅವರು ಫುಲ್ ರೈಸ್ ಆಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗಿಲ್ಲಿ ನಟ ಕಾವ್ಯ ಓಪನ್ ಆಗಿ ಹೇಳ್ತಿದ್ದಾರೆ, ಆಯ್ತಾ, ನೀವು ಆಯ್ತಾ ಮಾಡೋದು ನಮಗಿಷ್ಟ ಆಗ್ತಿಲ್ಲ. ಗಿಲ್ಲಿ ನಟನ್ನ ಟಾರ್ಗೆಟ್ ಮಾಡೋರಲ್ಲಿ ಜಾನ್ವಿ ಕೂಡ ಒಬ್ರು ಆಯ್ತಾ. ಜಾನ್ವಿ ಓಪನ್ ಅಪ್ ಆಗಿ ಗೇಮ್ ಆಡಬೇಕು, ನಾನು ಅದು ಒಪ್ಕೊಳ್ತೀನಿ. ಜಾನ್ವಿ ಗೇಮ್ ಆಡಲಿ, ಸೂಪರ್. ಬಟ್ ಜಾನ್ವಿ ಏನು ಮಾಡ್ತಿದ್ದಾರೆ ಅಂದರೆ, ಗುಂಪಲ್ ಗೋವಿಂದ ಅನ್ನೋ ರೀತಿ ಅಶ್ವಿನಿ ಗೌಡ ಏನು ಹೇಳ್ತಾ ಇದ್ದಾರೆ ಅದನ್ನು ಜಾನ್ವಿ ಅವರು ಕೇಳ್ತಾ ಇದ್ದಾರೆ, ಅದನ್ನು ಚಾಚು ತಪ್ಪೆ ಮಾಡ್ತಾ ಇದ್ದಾರೆ. ಇಂಡಿವಿಜುವಾಲಿಟಿ ಜಾನ್ವಿ ಹತ್ರ ಇಲ್ಲ. ಇಂಡಿವಿಜುವಲ್ ಆಗಿ ಗೇಮ್ ಆಡಬೇಕು, ಯಾವ್ದು ರೈಟು ಯಾವ್ದು ರಾಂಗು ಅನ್ನೋದನ್ನು ನೋಡಿ ಗೇಮ್ ಆಡಬೇಕು, ಓಕೆನಾ? ನಮ್ಮ ಗಿಲ್ಲಿ ನಟ ಕಾವ್ಯ ಅವರು ಆಯ್ತಾ ಕೊಡುವಷ್ಟು ಎಂಟರ್ಟೈನ್ಮೆಂಟನ್ನು ಯಾರೂ ಕೊಡ್ತಿಲ್ಲ, ಅದನ್ನು ಜಾನ್ವಿ ಅವರಿಗೆ ಅರ್ಥ ಆದರೆ ಸರಿ. ಓಕೆ, ನಮ್ಮ ರಕ್ಷಿತಾ ಆಯ್ತಾ, ರಕ್ಷಿತನ್ಗೆ ಏನು ಜಾನ್ವಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಮಾಡಿದ್ರಲ್ವಾ, ಅಂದರೆ ನೀನು ಸುಮ್ಮನೆ ಬಂದಿದೀಯಾ ಬಿಗ್ ಬಾಸ್ ಮನೆಗೆ, ನೀನು ಏನೂ ಮಾಡಿಲ್ಲ ಅಂದರೆ ತಪ್ಪು ತಪ್ಪಾಗಿ ಕನ್ನಡ ಮಾತನಾಡಿ ನೀನು ಬಿಗ್ ಬಾಸಿಗೆ ಬಂದಿದ್ಯಾ, ತಪ್ಪು ತಪ್ಪಾಗಿ ವಿಡಿಯೋ ಮಾಡಿ ನೀನು ಬಿಗ್ ಬಾಸಿಗೆ ಬಂದಿದ್ಯಾ ಅಂತೇನು ಆಯ್ತಾ ನಾಮಿನೇಟ್ ಮಾಡಿದ್ರು ಜಾನ್ವಿ ಅವರು. ಅದನ್ನು ಆಯ್ತಾ ನಮ್ಮ ರಕ್ಷಿತಾ ಅವರು ಸೂಪರಾಗಿ ಆನ್ಸರ್ ಮಾಡಿದ್ರು. ಏನು ತಪ್ಪು ತಪ್ಪಾದು ವಿಡಿಯೋ ಮಾಡಿದ್ದೀನಿ ನಾನು, ಏನು ಮಾಡಿದ್ದೀನಿ, ಆ ಥರ ಮಾಡೋಕ್ಕೂ ಟ್ಯಾಲೆಂಟ್ ಬೇಕು ಆಯಿತಾ. ನಾನು ನನ್ನ ಸ್ವಂತ ಪರಿಶ್ರಮದಿಂದ ಬಿಗ್ ಬಾಸ್ ಮನೆಗೆ ಬಂದಿರೋದು, ನಾನು ಕಷ್ಟಪಟ್ಟು ನನಗೇನು ಈ ಪಾಪ್ಯುಲಾರಿಟಿ ಸಿಕ್ಕಿದೆ, ಏನು ನನ್ನನ್ನು ಇಷ್ಟು ಆಯ್ತಾ ಜನ ರೆಕಗ್ನೈಸ್ ಮಾಡ್ತಾರೆ ಅಂದರೆ ನನ್ನ ಪರಿಶ್ರಮ. ನಾನು ಆಯ್ತಾ ಈ ಸ್ಥಾನಕ್ಕೆ ಬರೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ, ಹೇಗೋ ಹಾಗೆ ಅಂತ ಬಂದಿಲ್ಲ ನಾನು ಆಯಿತಾ. ನನ್ನನ್ನು ನೋಡೋರಿಗೆ ಗೊತ್ತು, ನನ್ನ ವಿಡಿಯೋಸ್ನ ನೋಡೋರಿಗೆ ಗೊತ್ತು ನಾನು ಎಷ್ಟು ಕಷ್ಟಪಡ್ತೀನಿ ಅನ್ನೋದು. ಅದು 100% ಸತ್ಯ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ರಕ್ಷಿತಾ ಅವರ ಅಷ್ಟು ವಿಡಿಯೋಗಳನ್ನು ನಾನು ಹೋಗಿ ನೋಡಿದೆ.
ಆ ಹೆಣ್ಮಗು ಒಂದೇ ಎಲ್ಲ ಮಾಡ್ತಾ ಇರುತ್ತೆ. ನೀವು ನಂಬ್ತಿರೋ ಇಲ್ವೋ, ಆ ಹುಡುಗಿಗೆ ಇಂಥದ್ದು ಬರಲ್ಲ ಅನ್ನಂಗಿಲ್ಲ. ಮೀನು ಕಟ್ ಮಾಡುತ್ತೆ, ಏಡಿ ಕ್ಲೀನ್ ಮಾಡುತ್ತೆ, ಅಡುಗೆ ಮಾಡುತ್ತೆ, ಗುಡಿಸುತ್ತೆ, ಒರೆಸುತ್ತೆ, ಬಟ್ಟೆ ತೊಳೆಯುತ್ತೆ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಅದು ಬಾಂಬೆಲಿ ಓದ್ ಬಂದಿರೋದು ರಕ್ಷಿತಾ. ಬಾಂಬೆಯಲ್ಲಿ ಓದ್ ಬಂದಂತಹ ಹುಡುಗಿ ಯಾವುದೋ ಒಂದು ಆಯಿತಾ ಚಿಕ್ಕ ಗ್ರಾಮ ಅಂದರೆ ಉಡುಪಿಯಲ್ಲಿರುವಂಥ ತನ್ನ ಅಜ್ಜಿಯ ಮನೆಗೆ ಹಳ್ಳಿಗೆ ಬಂದು ಎಲ್ಲ ಕೆಲಸಗಳನ್ನು ಮಾಡಿ ವಿಡಿಯೋ ಮಾಡಿ ಹಾಕೋದಿದೆಯಲ್ಲ, ಅಷ್ಟು ಈಸಿ ಮಾತಲ್ಲ ಆಯಿತಾ. ತನ್ನನ್ನು ತಾನು ಪ್ರೂವ್ ಮಾಡ್ಕೋಬೇಕು ಅಂತ ತುಂಬ ಕಷ್ಟಪಟ್ಟಿದೆ ರಕ್ಷಿತಾ. ಏನಾದರೂ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದರೆ ಅದು ರಕ್ಷಿತಾ ಪಟ್ಟಂತಹ ಕಷ್ಟಕ್ಕೆ ಸಿಕ್ಕ ಪ್ರತಿಫಲ, ರಕ್ಷಿತನ ಒಂದು ಟ್ಯಾಲೆಂಟಿಗೆ ಸಿಕ್ಕಂಥ ಪ್ರತಿಫಲ ಅಂತೀನಿ. ಅದು ಜಾನ್ವಿ ಅವ್ರಿಗೆ ಗೊತ್ತಿಲ್ಲ. ಅದನ್ನ ರಕ್ಷಿತಾ ತುಂಬ ಚೆನ್ನಾಗಿ ಜಾನ್ವಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಏನು ಗೊತ್ತು ನನ್ನ ಬಗ್ಗೆ ನಿಮಗೆ? ರಕ್ಷಿತಾ ಅವ್ರು ಕೇಳ್ತಾ ಇರೋದು, ನಿಮಗೇನು ಗೊತ್ತು ನನ್ನ ಬಗ್ಗೆ, ನಂದು ಹಿಂದೆ ನಾನು ಏನೆಲ್ಲ ಮಾಡಿ ಇಲ್ಲಿಗೆ ಬಂದಿದ್ದೀನಿ ಅಂತ ನಿಮಗೇನು ಗೊತ್ತು? ನೋಡಿ, ಚಿಕ್ಕ ಹುಡುಗಿ ಆಗಿರ್ಬೋದು ರಕ್ಷಿತಾ, ಒಂದೊಂದು ಪಾಯಿಂಟು ಹಂಗೆ ಬಿಡ್ತಾ ಇದ್ರೆ ತುಳುನಾಡಿನ ಹುಡುಗಿ ಆಯ್ತಾ, ಅದು ಸೌತ್ ಕೇಂದ್ರದ ಹುಡುಗಿ ಹತ್ರ ಮಾತನಾಡಿ ಗೆಲ್ಲೋಕ್ಕಾಗುತ್ತಾ? Wait and see. ಇದೇ ರಕ್ಷಿತಾ ಒಂದು ದಿನ ಹೇಗೆ ಇವತ್ತು ಜಾನ್ವಿಗೆ ತಗುಲ್ಕೊಂಡಿದ್ದಾರೆ, ಅದೇ ರೀತಿ ಅಶ್ವಿನ ಗೌಡಗೂ ಒಂದಿನ ತಗುಲ್ಕೊಂತಾರೆ. ಅಶ್ವಿನಿ ಗೌಡನಿಗೂ ಒಂದಿವಸ ಕ್ವಶನ್ ಮಾಡ್ತಾರೆ ರಕ್ಷಿತಾ, ನೀವು ಬರ್ದಿಟ್ಕೊಳ್ಳಿ, ನೀವೇ ನಿಮ್ಮ ಮನೆಗೆ ಸುಪ್ರೀಮ ಅನ್ನೋದನ್ನು ಕೇಳ್ತಾರೆ, ನೀವು ಬೇಕಾದ್ರೆ ವೆಯ್ಟ್ ಮಾಡಿ. ಯಾಕೆಂದರೆ ರಕ್ಷಿತಾ ಚಿಕ್ಕ ವಯಸ್ಸಿಗೆನೆ ಎಲ್ಲವನ್ನು ಫೇಸ್ ಮಾಡಿ ಈ ಮಟ್ಟಕ್ಕೆ ಬಂದಿದ್ದಾರೆ. ಕನ್ನಡ ಗೊತ್ತಿಲ್ಲದ್ರೂ ಅದನ್ನು ಕಲಿಬೇಕು ಅನ್ನೋ ಹಂಬಲ ಇದೆ, ಮತ್ತು ಕನ್ನಡದಲ್ಲಿ ಮಾತನಾಡಬೇಕು ಅನ್ನೋ ಹಂಬಲ ಇದೆಯಲ್ಲ, ಅದಕ್ಕೊಂದು ಶಬಾಷ್ಗಿರಿ ಹೇಳ್ತೀನಿ. ಯಾಕೆಂದರೆ ಇದೇ ಕನ್ನಡ ಹೋರಾಟಗಾರ್ತಿ ಅಂತ ಹೇಳ್ಕೊಳ್ಳುವಂತಹ ನಮ್ಮ ಅಶ್ವಿನಿ ಗೌಡ ಅವರು ದಿನವಿಡೀ ಇಂಗ್ಲೀಷಲ್ಲೇ ಮಾತನಾಡ್ತಾ ಇರ್ತಾರಲ್ಲ, ನಾವೇನು ಹೇಳಬೇಕು? ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಇವತ್ತಿನ ಪ್ರೊಮೋ, ಈ ನಾಮಿನೇಷನ್ ಪ್ರೋಮೋ ಏನಿದೆ, ನಂಗೊಂದು ಸ್ಯಾಟಿಸ್ಫ್ಯಾಕ್ಷನ್ ತಂದಿದೆ, ನಂಗೆ ಸೂಪರ್ ಅನ್ನಿಸ್ತು. ಯಾಕೆಂದರೆ ನಮ್ಮನ್ನು ಏನೋ ರೀಸನ್ ಇಲ್ದೇನೆ ಯಾರಾದರೂ ನಮ್ಮನ್ನು ಆಚೆ ಕಳಿಸ್ತಾರೆ ಅಂದರೆ ಆಯಿತಾ, ಆ ರೀಸನನ್ನು ನಾವು ಮತ್ತೆ ಬಂದು ಅವ್ರ ಹತ್ರ ಕೇಳಿದಾಗ ಅವ್ರ ಹತ್ರ ಉತ್ತರನೇ ಇಲ್ಲ. ಅವತ್ತು ಹೇಳಿದ ರೀಸನ್ ಕೊಡೋಕೆ ಇವತ್ತು ಬರ್ತಾ ಇಲ್ಲ ಜಾನ್ವಿ ಅವ್ರಿಗೆ. ವೈ, ಯಾಕೆ ಜಾನ್ವಿ ಅವ್ರಿಗೆ ಅವತ್ತು ಕೇಳಿದ್ರಲ್ವಾ, ನೀನು ಸುಮ್ಮನೆ ಏನೋ ಒಂದು ತಪ್ಪಾಗಿ ಮಾತನಾಡಿ ಆಯಿತಾ ಪಬ್ಲಿಸಿಟಿ ತಗೊಂಡು ಏನೋ ತಪ್ಪು ತಪ್ಪಾಗಿ ವಿಡಿಯೋ ಮಾಡಿ ಬಿಗ್ ಬಾಸಿಗೆ ಮನೆಗೆ ಬಂದಿದ್ದೀನಿ ಅಂತ ಇವತ್ತು ಹೇಳಿ ಅಲ್ಲ, ಇವತ್ತು ಹೇಳೋಕ್ಕೆ ಆಗ್ತಾ ಇಲ್ಲ. ಇಷ್ಟೇ ಅಲ್ವಾ, ಇಷ್ಟೇ ಆಯಿತಾ. ಎಲ್ಲರ ಕಾಲೆಳೆಯುತ್ತೆ ಕಾಲ. ನಮ್ಮ ಸರ್ತಿ ಬಂದಾಗ, ನಮ್ಮ ಟೈಮ್ ಬಂದಾಗ ಮಾತನಾಡಬೇಕು ಅನ್ನೋದನ್ನು ಅದನ್ನ ರಕ್ಷಿತನ ನೋಡಿ ಕಲಿಬೇಕು. ಇವತ್ತ ರಕ್ಷಿತೊಂದು ಟೈಮು, ರಕ್ಷಿತ ಮಾತನಾಡಬೇಕು, ಜಾನ್ವಿ ಕೇಳಬೇಕು. ಇದಕ್ಕೆ ಹೇಳೋದು ಕಾಲ ಎಲ್ಲರದ್ದು ಕಾಲೆಳೆಯುತ್ತೆ ಅಂತ. ಈ ಪ್ರೋಮೋ ನೋಡಿ ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಯಾರ್ಯಾರಿಗೆಲ್ಲ ರಕ್ಷಿತಾ ಅವರು ನಮ್ಮ ರಕ್ಷಿತಾ ಜಾನ್ವಿನ ಇದನ್ನೆಲ್ಲ ಕ್ವಶನ್ ಕೇಳ್ತಾರೆ ಅಂತ ನೀವು ಯಾರು ಎಕ್ಸ್ಪೆಕ್ಟ್ ಮಾಡಿದ್ರೆ, ಇವತ್ತಿಂದು ಪ್ರೋಮೋ ನೋಡಿದರೆ ನನಗೆ ನಾಮಿನೇಷನ್ ಪ್ರಕ್ರಿಯೆನ ಮಸ್ಟ್ ಆ್ಯಂಡ್ should ನೋಡಲೇಬೇಕು. ಅದು ಎಕ್ಸ್ಪೆಷಲಿ ಆಯಿತಾ ರಕ್ಷಿತಾ ಏನೇನೆಲ್ಲ ಕೇಳ್ತಾಳೆ ಜಾನ್ವಿಗೆ ಅನ್ನೋದನ್ನು ನಾನು ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.